ಇದು ಜಸ್ಟ್ ನಾವು ಈಗ ತಾನೇ ಅದು ಓಪನ್ ಆಗಿದೆ ನನಗೆ ಇವತ್ತು ಕಾಪಿ ಕಳಿಸ್ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಇನ್ನು ನಾನು ತೆಗೆದು ಓದಿಲ್ಲ ಇದೆಲ್ಲ ನೋಡ್ತೀವಿ ಯಾರು ಆತರದ ಕ್ರಮ ಯಾರು ಕೈಗೊಳ್ಳೋದಿಲ್ಲ ಎಲ್ಲರಿಗೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಏನಾರು ಲೋಪದೋಷ ಇದ್ರೆ ಅದನ್ನ ಸರಿ ಮಾಡುವಂಥದ್ದು ಕೂಡ ನಾವು ಮಾಡ್ತೀವಿ ಏನು ಆತರ ಪಡ್ಬೇಕು ನಮ್ಮ ಪಕ್ಷದ ಒಂದು ಮೂಲ ಸಿದ್ಧಾಂತ ಇದೆ ಸರ್ವರಿಗೂ ಸಮಬಾಳು ಸಮಪಾಳು ಹೇಳಿ ನಮ್ಮ ಪಕ್ಷ ಬಸವಣ್ಣನ ತತ್ವದ ಮೇಲೆ ಅನೇಕ ವಿಚಾರಗಳನ್ನು ನಾವು ಮಾಡ್ಕೊಂಡು ಬಂದ ಆರ್ ಅಶೋಕ್ ನಾ ಆಗಕ್ಕೆ ಇಷ್ಟ ಇಲ್ಲ ನಮ್ಮ ಪಕ್ಷಕ್ಕೆ ಏನ್ ಸ್ಪೋಕ್ಸ್ ಮನ್ ಆಯ್ತೀನಿ ನಮ್ಮ ಸರ್ಕಾರ ಸ್ಪೋಕ್ಸ್ಮನ್ ಆಗ್ತೀನಿ ಆರ್ ಅಶೋಕ್ ಅವ್ರ ಪಾರ್ಟಿಗೆ ಸ್ಪೋಕ್ಸ್ ಮನ್ಕೊಳ್ತೀನಿ ಇನ್ನ ನಾನು ಇಲ್ಲ ಕನಯ್ಯ

ಯಾರು ನ್ಯಾಯ ಏನೋ ನ್ಯಾಯ ಒದಗಿಸ್ಕೊಡ್ಬೇಕು ಒದಗಿಸ್ಕೊಡ್ತೀವಿ ಸರಿ ಮಾಡ್ತೀವಿ ಅಂತ ಹೇಳ್ತಾ ಇದೀನಲ್ಲ ಪ್ರಾಬ್ಲಮ್ ಸಾರ್ ಔಟ್ ಯಾರು ಏನಾರು ಆತಂಕ ಇದ್ರೆ ನನಗೂ ಆತಂಕ ಇದ್ರೆ ನಾವು ಸರಿ ಮಾಡ್ತೀವಿ ಯಾರು ಹೌದಾ ವಿರೋಧ ಪಕ್ಷ ನಾಯಕರು ಏನ್ ಹೇಳ್ಬೋದು ಬೇರೆ ಬೇರೆ ಏನಾದ್ರು ಹೊಡಕ್ ಆಗ್ತದ ಯಾವ್ದಾರು ಒಂದು ಬೇರೆ ಏನಾದ್ರು ಉಪಯೋಗಿಸ ಆಗ್ತದ ಜನ ಜನ ಆಕ್ರೋಶ ಯಾತ್ರೆ ನಾನ್ ಬಿಜೆಪಿ ಸ್ನೇಹಿತಗಳಿಗೆ ಈಗೂ ಮನವಿ ಮಾಡ್ಕೊಳ್ತೀನಿ ಹಿಂದೆ ಮನವಿ ಮಾಡ್ಕೊಳ್ತೀನಿ ಇದು ಬಿಜೆಪಿ ಆಕ್ರೋಶ ಯಾತ್ರೆ ಅಂತೇಳಿ ತಾವ್ ಪರಿವರ್ತನೆ ಮಾಡಿಕೊಂಡು ತಮ್ಮ ಮುಂದುವರಿಬೇಕು ಯಾಕೆಂದ್ರೆ ಇವತ್ತೇನೇನ್ ಬೆಲೆ ಏರಿಕೆ ಆಗಿದೆ ಅವೆಲ್ಲ ಕೂಡ ಬಿಜೆಪಿಯಿಂದ ಬಿಜೆಪಿ ಸಿಮೆಂಟ್ ಬೆಲೆ ಪೆಟ್ರೋಲ್ ಬೆಲೆ ಗ್ಯಾಸ್ ಬೆಲೆ ಎಲ್ಲಾ ಎಲ್ಲಾ ತೈಲುಗಳ ಬೆಲೆ ಟಿವಿ ಬೇರೆ ಏನೇನ್ ಪದಾರ್ಥ ಇದೆ ಫೋನು ಚಿನ್ನ ಚಿನ್ನ ಯಾರು ಕೊಂಡ್ಕೊಳಕಾಗ್ತದೆ ಮಾಂಗಲ್ಯ ಸೂತ್ರ ನಿಮ್ಮನೆಯವರ ಯಾರು ಕೊಂಡ್ಕೊಳಕಾಗಲ್ಲ ಆ ಪರಿಸ್ಥಿತಿಗೆ ತಂದ್ಬಿಡಿದೆ ಚಿನ್ನ ಬೆಳ್ಳಿ ಎಲ್ಲ ಎಲ್ಲಾ ಬೆಲೆಗಳು ಜಾಸ್ತಿ ಆಗ್ಬೇಕಾದ್ರೆ ಬಿಜೆಪಿ ಕಾರಣ ಬಿಜೆಪಿ ಮೇಲೆ ಆಕ್ರೋಶ ಯಾತ್ರೆಯ ಮಾಡ್ಬೇಕಾಗಿದೆ ನಾವು ಹದಿನೇಳನೇ ತಾರೀಕು ರಾಜ್ಯ ಮಟ್ಟದ ಜನ ಆಕ್ರೋಶ ಯಾತ್ರೆಯನ್ನ ನಮ್ದೇ ಆದ ರೀತಿ ನಾವು ಮಾಡ್ತೀವಿ ಅದಾದ್ಮೇಲೆ ಜಿಲ್ಲಾ ಮಟ್ಟದಲ್ಲೂ ಕೂಡ ನಾವು ಇದನ್ನ ಹಮ್ಮಿಕೊಳ್ತಾ ಇದೀವಿ